ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಿಮಗೆ ಅಲ್ಲೆಲ್ಲೋ ಬಲ್ಗೇರಿಯಾದಲ್ಲಿ ಸಿಕ್ಕ ಹೊಸ ನಾಗರಿಕತೆಯೊಂದರ ಕುರುಹುಗಳ ಬಗ್ಗೆ, ಅಲ್ಲಿನ ಸಮಾಧಿಯಲ್ಲಿ ಸಿಕ್ಕ ಸುಂದರ ಆಭರಣಗಳ ಬಗ್ಗೆ ಹೇಳಿದ್ದೆ. ಆದರೆ ಅದೇ ಕಾಲಮಾನದಲ್ಲಿ, ಅಂದರೆ ವರ್ಣಾ ನಾಗರಿಕತೆಯ ಜನ ಚಿನ್ನ ಧರಿಸೋದನ್ನು ಅಭ್ಯಾಸ ಮಾಡಿಕೊಂಡಿದ್ದ ಕಾಲಮಾನದಲ್ಲಿ ಭಾರತದಲ್ಲಿ ಚಿನ್ನಾಭರಣಗಳನ್ನು ತಯಾರು ಮಾಡೋ ಕಾರ್ಖಾನೆ ಇತ್ತು ಅನ್ನೋದು ನಿಮಗೆ ಗೊತ್ತಿದೆಯಾ? ಗೆಳೆಯರೆ, ಸಿಂಧೂ ನಾಗರಿಕತೆ ಅಂತ ಬಂದಾಗ ನಮ್ಮ ಇತಿಹಾಸಕಾರರು ಅದನ್ನು ಕ್ರಿಸ್ತಪೂರ್ವ ಏಳು ಸಾವಿರದಲ್ಲಿ ಶುರುವಾಯಿತು ಅಂತ ಹೇಳ್ತಾರೆ. ಅಂದರೆ ಅವತ್ತಿಗಿನ್ನೂ ಅಲ್ಲಿ ಅತ್ಯುತ್ತಮವಾದ ನಾಗರಿಕತೆ ಅನ್ನೋದು ಬೆಳೆದಿರಲಿಲ್ಲ. ಅವರ ಪ್ರಕಾರ ಸಿಂಧೂ ನದಿಯ ತಟದಲ್ಲಿ ಒಂದು ಸುಂದರವಾದ ಆಧುನಿಕ ನಾಗರಿಕತೆ ಬೆಳೆದದ್ದು ಮತ್ತು ಅದು ಉಚ್ಛ್ರಾಯಕ್ಕೆ ಹೋದದ್ದು ಕ್ರಿಸ್ತಪೂರ್ವ ಎರಡು ಸಾವಿರದ ನಂತರ. ಇದನ್ನು ನಾವು ನಮ್ಮ ಇತಿಹಾಸದ ಪುಟಗಳಲ್ಲಿ ಓದ್ತೀವಿ. ಆದರೆ ಇತಿಹಾಸಕಾರರು ಹೇಳೋ ಕಾಲಮಾನಕ್ಕಿಂತಲೂ ಮೊದಲೇ ಭಾರತದಲ್ಲಿ ಒಂದು ಅತ್ಯದ್ಭುತವಾದ, ಅತ್ಯಂತ ಉನ್ನತವಾದ ನಾಗರಿಕತೆಯೊಂದು ಅಸ್ತಿತ್ವದಲ್ಲಿತ್ತು ಅನ್ನೋದನ್ನು ಖಚಿತವಾಗಿ ಹೇಳೋದಕ್ಕೆ ಬೇಕಾದ ಸಾಕ್ಷ್ಯಗಳು ಉತ್ಖನನದಲ್ಲಿ ಹೊರಬೀಳ್ತಾ ಇವೆ. ಕ್ರಿಸ್ತಪೂರ್ವ ಏಳು ಸಾವಿರ ವರ್ಷಗಳಿಗಿಂತಲೂ ಮೊದಲೇ ಭಾರತದಲ್ಲಿನ ಜನ ಆಧುನಿಕ ವಿಜ್ಞಾನವನ್ನು ಅಳವಡಿಸಿಕೊಂಡಿದ್ರು. ನಗರಗಳ ಕಲ್ಪನೆಯ ಜೊತೆ ಜೊತೆಗೆ ಆಭರಣಗಳನ್ನು ತಯಾರು ಮಾಡೋದು, ಅದರಲ್ಲೂ ಚಿನ್ನದ ಬಳಕೆ ಅವರಿಗೆ ಗೊತ್ತಿತ್ತು ಅನ್ನೋ ವಾದವನ್ನ ಈ ಉತ್ಖನನಗಳಲ್ಲಿ ಸಿಕ್ಕ ಸಾಕ್ಷ್ಯಗಳು ಪುಷ್ಟೀಕರಿಸ್ತಾ ಇವೆ. ಹಾಗಾದರೆ ಆ ಚಿನ್ನದ ಆಭರಣಗಳ ಕಾರ್ಖಾನೆ ಸಿಕ್ಕಿರೋದು ಎಲ್ಲಿ? ಬನ್ನಿ ನೋಡೋಣ. ಸ್ನೇಹಿತರೆ, ಇವತ್ತು ಪಾಶ್ಚಾತ್ಯರು ಬರೆದ ಇತಿಹಾಸ ಹಾಗೂ ದಾಖಲಿಸುವ ಶೈಲಿಗಳನ್ನು ನಾವು ಒಪ್ಕೊಂಡಿದ್ದೀವಿ, ಅಳವಡಿಸ್ಕೊಂಡಿದ್ದೀವಿ. ಹೀಗಾಗಿ ಇತಿಹಾಸ ಅಂದರೆ ಹೀಗೇ ಬರೀಬೇಕು ಅನ್ನೋ ಥರದ ಒಂದು ನಂಬಿಕೆ ನಮ್ಮಲ್ಲಿದೆ. ಪುರಾತನ ಭಾರತೀಯರು ಇತಿಹಾಸವನ್ನು ದಾಖಲಿಸೋದಕ್ಕೆ ಪಾಶ್ಚಾತ್ಯರಿಗಿಂತಲೂ ವಿಭಿನ್ನವಾದ ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ರು. ಅವರು ದಿನಾಂಕಗಳನ್ನು ದಾಖಲಿಸುವ ರೀತಿ ಬೇರೆಯಾಗಿತ್ತು. ಪ್ರತಿಯೊಂದಕ್ಕೂ ಕಾವ್ಯದ ಸ್ಪರ್ಶವನ್ನು ಕೊಟ್ಟು ಭಾರತೀಯ ಇತಿಹಾಸಕಾರರು ಇತಿಹಾಸವನ್ನು ಕೂಡ ರೋಚಕವಾಗಿ, ಸುಂದರವಾಗಿ, ಕಾವ್ಯಾತ್ಮಕವಾಗಿ ದಾಖಲಿಸ್ತಾ ಹೋದರು. ಅದು ನಮಗೆ ಸರಿಯಾಗಿ ಅರ್ಥ ಆಗಲಿಲ್ಲ. ನಾವು ಅದನ್ನು ಪುರಾಣ ಅಂತ ಕರೆದುಬಿಟ್ವಿ. ಪಾಶ್ಚಾತ್ಯರು ಬರೆದ ಶುಷ್ಕ ಶೈಲಿಯ ಪಠ್ಯವನ್ನ ಇತಿಹಾಸ ಅಂತ ಕರೆದ್ವಿ. ಹೀಗಾಗಿ ಕಾವ್ಯಾತ್ಮಕವಾಗಿ ರಚಿತವಾದ ಭಾರತೀಯ ಇತಿಹಾಸವನ್ನ ನಾವು ಇತಿಹಾಸ ಅಂತ ಒಪ್ಪಲೇ ಇಲ್ಲ. ಅದರ ಪರಿಣಾಮ ಏನು ಅಂದರೆ, ಭಾರತದಲ್ಲಿ ಅತ್ಯುನ್ನತವಾದ ನಾಗರಿಕತೆ ಅರಳಿದ್ದ ಕಾಲಮಾನ ಯಾವುದು ಅನ್ನೋದನ್ನ ನಮಗೆ ಸರಿಯಾಗಿ ಗುರುತಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಸಿಂಧೂ ನಾಗರಿಕತೆ ಅನ್ನೋದು ಆಗ ತಾನೇ ಹುಟ್ಟಿತ್ತು. ಆಗಿನ್ನೂ ಮಣ್ಣಿನ ಪಾತ್ರೆಗಳನ್ನು ಬಳಸೋದಷ್ಟೇ ಅಲ್ಲಿನ ಜನಕ್ಕೆ ಗೊತ್ತಿತ್ತು. ಅದಾದ ಸಾವಿರಾರು ವರ್ಷಗಳ ನಂತರ, ಅಂದರೆ ಕ್ರಿಸ್ತಪೂರ್ವ ಎರಡು ಸಾವಿರದ ಹೊತ್ತಿಗೆ ಅವರು ನಗರಗಳನ್ನು ನಿರ್ಮಾಣ ಮಾಡಿಕೊಂಡ್ರು ಅಂತ ಪಾಶ್ಚಿಮಾತ್ಯರು ಹೇಳಿದರು. ಬಿಳಿ ತೊಗಲ್ನವ್ರು ಹೇಳಿದ್ದಲ್ವೇ, ಹಿಂಗಾಗಿ ನಾವು ಅದನ್ನು ನಂಬ್ತಾ ಹೋದ್ವಿ. ಆದರೆ ಸತ್ಯ ಅನ್ನೋದು ಕೆಂಡ ಇದ್ದಂಗೆ ನೋಡಿ, ಇವತ್ತಲ್ಲ ನಾಳೆ ಅದು ಹೊರಬರಲೇಬೇಕು. ಅಂಥ ಸಾಕಷ್ಟು ಸತ್ಯಗಳು ಉತ್ಖನನದಲ್ಲಿ ಹೊರಬೀಳ್ತಾ ಇವೆ. ಅಂಥದ್ದೇ ಒಂದು ಐತಿಹಾಸಿಕ ಸಾಕ್ಷ್ಯ ಭಾರತೀಯರಿಗಿದ್ದ ಆಭರಣ ವಿನ್ಯಾಸದ ಬಗ್ಗೆ ಬೆಳಕು ಚೆಲ್ತಾ ಇದೆ. ಸುಮಾರು ಏಳು ಸಾವಿರ ವರ್ಷಗಳ ಹಿಂದೆ ಅಲ್ಲಿ ಚಿನ್ನವನ್ನ ಭಾರಿ ಪ್ರಮಾಣದಲ್ಲಿ ಸಂಸ್ಕರಿಸಲಾಗ್ತಾ ಇತ್ತು, ಆಭರಣಗಳನ್ನು ತಯಾರು ಮಾಡಲಾಗ್ತಾ ಇತ್ತು ಮತ್ತು ಅದು ಭಾರತದ ಚಿನ್ನದ ವ್ಯಾಪಾರ ಕೇಂದ್ರಗಳ ಪೈಕಿ ಒಂದಾಗಿತ್ತು ಅಂತ ಉತ್ಖನನದಲ್ಲಿ ಸಿಕ್ಕ ವಸ್ತುಗಳ ಆಧಾರದ ಮೇಲೆ ಸಂಶೋಧಕರು ಹೇಳ್ತಾ ಇದ್ದಾರೆ. ಅಂದಹಾಗೆ ಈ ಚಿನ್ನಾಭರಣದ ಕಾರ್ಖಾನೆ ಸಿಕ್ಕಿರೋದು ಹರಿಯಾಣ ರಾಜ್ಯದ ಹಿಸಾರ್ ಜಿಲ್ಲೆಯಲ್ಲಿನ ರಾಖಿ ಗಡಿಲಿ. ನಾವಿಲ್ಲಿ ಚಿನ್ನದ ಕಾರ್ಖಾನೆ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ಈ rakhi garhi ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡಬೇಕಿದೆ. ಯಾಕೆಂದ್ರೆ ಸಿಂಧೂ ನಾಗರಿಕತೆಯ ಕಾಲಮಾನದ ನಗರಗಳ ಪೈಕಿನೇ ಅತ್ಯಂತ ದೊಡ್ಡ ನಗರವಾಗಿತ್ತು ಅನ್ನೋ ಕೀರ್ತಿಗೆ ಪಾತ್ರವಾಗಿದೆ. ಹಾಗೇನೆ ಅತ್ಯಂತ ಪುರಾತನ ನಗರ ಅನ್ನೋ ಹೆಗ್ಗಳಿಕೆಯನ್ನು ಕೂಡ ಪಡ್ಕೊಂಡಿದೆ. ಸ್ನೇಹಿತರೆ, ಈ rakhi ಗಡಿಯ ಕಥನ ಆರಂಭ ಆಗೋದು ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ. ಅದು ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಸಮಯ. ಅವತ್ತಿಗಿನ್ನೂ ಭಾರತ ಪಾಕಿಸ್ತಾನ ಅಂತ ಬೇರೆ ಬೇರೆ ಆಗಿರಲಿಲ್ಲ. ಅದು ಬ್ರಿಟಿಷರು ಭಾರತವನ್ನು ಆಳ್ತಾ ಇದ್ದ ಕಾಲ. ಹೀಗಾಗಿ ಬ್ರಿಟಿಷ್ ಆರ್ಕಿಯಾಲಜಿಸ್ಟುಗಳು ಭಾರತದ ನಾನಾ ಭಾಗಗಳಲ್ಲಿ ಹುದುಗಿದ್ದ ಇತಿಹಾಸವನ್ನ ಕೆದಕ್ತಾ ಭಾರತವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಆ ಹೊತ್ತಲ್ಲೇ ಇವತ್ತಿನ ಪಾಕಿಸ್ತಾನಕ್ಕೆ ಸೇರ್ಕೊಂಡಿರುವ harappa ಪ್ರದೇಶದ ಅನ್ವೇಷಣೆ ಆಯಿತು. ಅದಾದ ಒಂದು ದಶಕದ ನಂತರ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ mahenjodaro ಸಿಕ್ತು. ಈ ಎರಡೂ ನಗರಗಳನ್ನು ಕಂಡ ಬ್ರಿಟಿಷರು ಅವಾಕ್ಕಾದರು. ಶತಮಾನಗಳ ಹಿಂದೆ ಭಾರತದಲ್ಲಿದ್ದ ಅತ್ಯದ್ಭುತ ನಗರಗಳ ಅವಶೇಷಗಳನ್ನು ನೋಡಿದ ಅವರಿಗೆ ಅದೊಂದು ಅದ್ಭುತದ ರೀತಿ ಕಾಣಿಸ್ತು. ಹೀಗಾಗಿ ಅಲ್ಲಿ ಉತ್ಖನನಗಳು ಮತ್ತಷ್ಟು ಹೆಚ್ಚಾದವು. ಆದರೆ ಬ್ರಿಟಿಷರು ಈ ಎರಡೂ ನಗರಗಳನ್ನು ಕಾನ್ಸಂಟ್ರೇಟ್ ಮಾಡಿದರೆ ಹೊರತು ಸಿಂಧೂ ನದಿ ಹಾಗೂ ಅದಕ್ಕೂ ಮುನ್ನ ಭಾರತದಲ್ಲಿದ್ದ ನಾಗರಿಕತೆಗಳ ಬಗ್ಗೆ ಅವರು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅವರೇ ಯಾಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತಲ್ಲ, ಆ ನಂತರ ಕೂಡ ದೆಹಲಿಯ ಸರ್ಕಾರ ಈ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಇನ್ನು harappa ಮತ್ತು mahenjodaro ಗಳು ಪಾಕಿಸ್ತಾನವನ್ನ ಸೇರಿಬಿಟ್ಟಿವೆ ಅನ್ನೋ ಉದಾಸೀನ ಅವತ್ತಿನ ನಾಯಕರಲ್ಲಿತ್ತೇನೋ. ಆದರೆ ಆ ನಂತರದ ದಶಕದಲ್ಲಿ ಭಾರತದಲ್ಲಿ ಅದ್ಭುತವಾದ ಐತಿಹಾಸಿಕ ಸಾಕ್ಷ್ಯಗಳು ಸಿಗೋದಕ್ಕೆ ಶುರುವಾದವು. ಅದರಲ್ಲೂ ದೆಹಲಿಯಿಂದ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಇವತ್ತಿನ ಹರಿಯಾಣದ rakhi garhi ಅನ್ನೋ ಪ್ರದೇಶದಲ್ಲಿ ಖನನ ಆರಂಭ ಆಯಿತು. ಅಲ್ಲಿ ಸಿಕ್ಕ ವಸ್ತುಗಳು ಆ ಪ್ರದೇಶದ ಬಗ್ಗೆ ಇತಿಹಾಸಕಾರರ ಆಸಕ್ತಿಯನ್ನ ಹೆಚ್ಚು ಮಾಡ್ತಾ ಹೋದವು. ಈ rakhi garhi ಅನ್ನೋ ಪ್ರದೇಶ ಇದೆಯಲ್ಲ, ಇದು ಸುಮಾರು ಒಂದು ನೂರು ಹೆಕ್ಟೇರ್ನಷ್ಟು ವಿಸ್ತಾರವಾಗಿದ್ದ ನಗರ ಅಂತ ಮೊದಲಿಗೆ ಅಂದಾಜು ಮಾಡಲಾಯಿತು. ಆದರೆ ಅದರ ವಿಸ್ತಾರ ಮುನ್ನೂರು ಹೆಕ್ಟೇರ್ಗಿಂತಲೂ ಹೆಚ್ಚಿದ್ದು ಅದು ಸಿಂಧೂ ನದಿ ನಾಗರಿಕತೆಗಿಂತಲೂ ಹಳೆಯದ್ದು ಅಂತ ಮತ್ತಷ್ಟು ಸಂಶೋಧಕರು ಅಭಿಪ್ರಾಯಪಟ್ಟರು. ಅವರ ಅಂದಾಜು ಸುಳ್ಳಾಗಿರಲಿಲ್ಲ. ಇಸುವಿ ಎರಡು ಸಾವಿರದಲ್ಲಿ ರಾಖಿಗಡಿಯಲ್ಲಿ ಒಟ್ಟು ಏಳು ದಿಬ್ಬಗಳು ಪತ್ತೆಯಾದವು. ಅವುಗಳಲ್ಲಿ ಆರು ದಿಬ್ಬಗಳು ವಸತಿ ಪ್ರದೇಶಗಳಾಗಿದ್ದರೆ ಏಳನೇ ದಿಬ್ಬ ಸ್ಮಶಾನ ಆಗಿತ್ತು. ಈ ಏಳು ಪ್ರದೇಶಗಳ ವಿಸ್ತೀರ್ಣ ಮುನ್ನೂರು ಹೆಕ್ಟೇರ್ನಷ್ಟಿತ್ತು. ಆನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಪ್ರದೇಶದಲ್ಲಿ ಮತ್ತೆರಡು ದಿಬ್ಬಗಳು ಪತ್ತೆಯಾದವು. ಅವುಗಳನ್ನು ಆರ್ ಜಿ ಆರ್ ಏಟ್ ಮತ್ತು ಆರ್ ಜಿ ಆರ್ ನೈನ್ ಅಂತ ಗುರುತಿಸಲಾಯಿತು. ಅವು ಒಂದೊಂದು ಇಪ್ಪತ್ತೈದು ಹೆಕ್ಟೇರ್ನಷ್ಟು ವಿಸ್ತೀರ್ಣವನ್ನು ಹೊಂದಿದ್ವು. ಹೀಗಾಗಿ ಎರಡು ಸಾವಿರದ ಹದಿನಾಲ್ಕರ ಹೊತ್ತಿಗೆ rakhi garhi ಅನ್ನೋದು ಇಡೀ ಸಿಂಧೂ ನಾಗರಿಕತೆಯಲ್ಲಿ ಅತಿದೊಡ್ಡ ನಗರ ಅಂತ ಗುರುತಿಸಿಕೊಂಡಿದ್ದ mahenjodaro ನ ಹಿಂದಿಕ್ಕಿ ನಂಬರ್ ಒನ್ ಪಟ್ಟವನ್ನು ಪಡ್ಕೊಳ್ತು. ಆ ಬಳಿಕ ಎರಡ್ ಸಾವಿರದ ಹದಿನಾರರಲ್ಲಿ ಮತ್ತಲ್ಲಿ ಎರಡು ದಿಬ್ಬಗಳು ಸಿಕ್ಕಿದ್ವು. ಅವು ಒಟ್ಟು ಇನ್ನೂರು ಹೆಕ್ಟೇರ್ನಷ್ಟು ವಿಸ್ತೀರ್ಣವಾಗಿದ್ವು. ಅಲ್ಲಿಗೆ rakhi garhiಯಲ್ಲಿ ಒಟ್ಟು ಹನ್ನೊಂದು ದಿಬ್ಬಗಳು ಸೇರಿ ಐದು ನೂರ ಐವತ್ತು ಹೆಕ್ಟೇರ್ನಷ್ಟು ಪ್ರದೇಶ ಸಿಕ್ಕಿದ ಹಾಗಾಯಿತು. ಇನ್ನು ಈ ಪ್ರದೇಶ gaggar hakra ನದಿಯ ದಂಡೆಯಲ್ಲಿರೋದ್ರಿಂದ ಇದರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಹರಿಸಲಾಯಿತು. ಯಾಕೆಂದ್ರೆ ಈ gaggar hakra ಇದೆಯಲ್ಲ, ಇದು ಸಿಂಧೂ ನದಿಗೆ ಸಮಾನಾಂತರವಾಗಿ ಹರಿತಿದ್ದ ನದಿ. ಭಾರತದಲ್ಲಿ ಇದನ್ನ ಗಾಗರ್ ಅಂತ ಕರೆದ್ರೆ ಈ ನದಿ ಪಾಕಿಸ್ತಾನವನ್ನು ಸೇರಿದ ನಂತರ ಹಕ್ರಾ ಅಂತ ಕರೆಸ್ಕೊಳ್ಳುತ್ತೆ. ಸದ್ಯಕ್ಕೆ ಇದು ಸೀಸನಲ್ ರಿವರ್ ಆಗಿದ್ದು ಮಳೆಗಾಲದಲ್ಲಿ ಮಾತ್ರ ತುಂಬಿ ಹರಿಯುತ್ತೆ. ಹಿಮಾಲಯದಲ್ಲಿ ಜನ್ಮ ತಾಳುವ ಈ ನದಿ ಹರಿಯಾಣನ ದಾಟಿ ಇವತ್ತಿನ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯಕ್ಕೆ ಎಂಟ್ರಿ ಕೊಟ್ಟು ಮತ್ತೆ ರಾಜಸ್ಥಾನಕ್ಕೆ ಬಂದು ಸೇರಿ ಕಡೆಗೆ ಗುಜರಾತ್ ಬಳಿ ಸರ್ಕ್ರೇಕ್ ಮುಖಾಂತರ ಸಮುದ್ರವನ್ನು ಸೇರ್ತಾ ಇತ್ತು. ಈ gaggar hakra ನದಿಯೇ ಸರಸ್ವತಿಯಾಗಿತ್ತಾ ಅಥವಾ ಅದು ಸರಸ್ವತಿ ನದಿಯ ಉಪನದಿಯಾಗಿತ್ತಾ ಅನ್ನೋ ಬಗ್ಗೆ ಇನ್ನೂ ಸಾಕಷ್ಟು ಜಿಜ್ಞಾಸೆಗಳು ಹಾಗೆ ಉಳ್ಕೊಂಡಿವೆ. ಸಂಶೋಧಕರ ಪ್ರಕಾರ ಈ gaggar hakra ನದಿ ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಬರಿದಾಯ್ತಂತೆ. ಆ ಬಳಿಕ ಈ ನದಿ ಪಾತ್ರದಲ್ಲಿದ್ದ ವಸತಿಗಳೆಲ್ಲವೂ ಚದುರಿ ಹೋದ್ವು. ಹೀಗೆ ಜನ ಬಿಟ್ಟು ಹೋದ ನಂತರ ಆ ಪ್ರದೇಶಗಳು ಮಣ್ಣಲ್ಲಿ ಹುದುಗೋದ್ವು ಅಂತ ಹೇಳಲಾಗತ್ತೆ. ಹಾಗೇನೆ ಈ gaggar hakra ನದಿಗೆ ಸಟ್ಲೇಜ್ ನದಿ ಹೆಚ್ಚಿನ ಪ್ರಮಾಣದ ನೀರನ್ನ ಕೊಡುಗೆಯಾಗಿ ಕೊಡ್ತಾ ಇತ್ತು. ಅವತ್ತಿಗೆ ನದಿ ವರ್ಷ ಪೂರ್ತಿ ತುಂಬಿ ಹರಿತಾ ಇತ್ತು. ಆದರೆ ಎಂಟರಿಂದ ಹತ್ತು ಸಾವಿರ ವರ್ಷಗಳ ಹಿಂದೆ ಪ್ರಾಕೃತಿಕ ವಿಕೋಪಗಳ ಕಾರಣದಿಂದ ಸಟ್ಲೇಜ್ ತನ್ನ ಹರಿವನ್ನು ಬದಲಿಸಿಕೊಳ್ತು. ಗಾಗ್ರಾ ಹಕ್ರಾ ನದಿಯಿಂದ ಅದು ದೂರ ಸರಿತು. ಹೀಗಾಗಿ ಗಾಗರ್ ಹಕ್ರಾ ನದಿಗೆ ಹೆಚ್ಚಿನ ನೀರು ಪೂರೈಕೆ ಇಲ್ಲದೆ ಅದು ನಿಧಾನವಾಗಿ ತನ್ನ ಅಸ್ತಿತ್ವವನ್ನು ಕಳ್ಕೊಂಡು ಕೇವಲ ಮಳೆಗಾಲದ ನದಿಯಾಗಿ ಉಳ್ಕೊಳ್ತು. ಅಲ್ಲಿಗೆ ನದಿಯ ದಂಡೆಯ ಮೇಲಿದ್ದ ಪ್ರೀ ಹರಪ್ಪನ್ ನಾಗರಿಕತೆ ಪ್ರದೇಶಗಳೇನಿದ್ವು ಅವು ನಾಶ ಆದವು ಅನ್ನೋದು ಮತ್ತೊಂದು ಅಭಿಪ್ರಾಯ. ಇಲ್ಲಿ gaggar hakra ಹಾಗೂ rakhi garhi ಬಗ್ಗೆ ಯಾವುದೇ ದಾಖಲೆಗಳನ್ನು ಗಮನಿಸಿದ್ರೂ ಕೂಡ ಇದು harappa ಮತ್ತು mahenjodaro ಗಳಿಗಿಂತ ತುಂಬಾ ಹಳೆಯ ಜನವಸತಿ ಕೇಂದ್ರ ಆಗಿತ್ತು ಅನ್ನೋದು ಗೊತ್ತಾಗುತ್ತೆ. ಅಂದ್ರೆ ಈ ಪ್ರದೇಶಕ್ಕೆ ಸರಿಸುಮಾರು ಎಂಟರಿಂದ ಹತ್ತು ಸಾವಿರ ವರ್ಷಗಳಷ್ಟು ಇತಿಹಾಸ ಇದೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಇಂಥ rakhi garhi ಪ್ರದೇಶದಲ್ಲಿ ಈಗ ಚಿನ್ನದ ಆಭರಣಗಳನ್ನು ಮಾಡ್ತಾ ಇದ್ದ ಕಾರ್ಖಾನೆ ಸಿಕ್ಕಿರೋದು. ಅಂದಹಾಗೆ ನಿಮಗೆ ಇನ್ನೊಂದು ವಿಷಯ ಕೂಡ ಹೇಳಬೇಕು. ಈ rakhi garhi ಇದೆಯಲ್ಲ, ಇದು ಮಹಾಭಾರತದ ಯುದ್ಧ ನಡೆದ ಕುರುಕ್ಷೇತ್ರದಿಂದ ಸುಮಾರು ನೂರ ಮೂವತ್ತು ಕಿಲೋಮೀಟರುಗಳ ದೂರದಲ್ಲಿದೆ. ಗೆಳೆಯರೆ, ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿನಾರರವರೆಗೂ ಈ rakhi garhi ಪ್ರದೇಶದಲ್ಲಿ ಉತ್ಖನನ ಅನ್ನೋದು ಚೆನ್ನಾಗಿ ನಡೀತಾ ಇತ್ತು. ಆದರೆ ಆ ನಂತರದಲ್ಲಿ ಕಾರಣಾಂತರಗಳಿಂದ ಅಲ್ಲಿ ಉತ್ಖನನ ನಿಂತೋಯ್ತು. ಬಳಿಕ ಎರಡು ಸಾವಿರದ ಇಪ್ಪತ್ತೊಂದರ ನಂತರ ಮತ್ತೆ ಸಂಶೋಧಕರು ಅಲ್ಲಿ ಇತಿಹಾಸವನ್ನು ಕೆದಕುವ ಪ್ರಯತ್ನವನ್ನು ಆರಂಭ ಮಾಡಿದರು. ಇಲ್ಲಿ ಸಂಶೋಧಕರ ತಂಡಕ್ಕೆ ಭರ್ಜರಿ ಯಶಸ್ಸು ಸಿಕ್ತು. ಅಲ್ಲಿಗ ಚಿನ್ನಾಭರಣಗಳನ್ನು ತಯಾರು ಮಾಡ್ತಾ ಇದ್ದ ಸುಮಾರು ಐದು ಸಾವಿರ ವರ್ಷಗಳಷ್ಟು ಹಿಂದಿನದ್ದು, ಅಂದ್ರೆ ಕ್ರಿಸ್ತ ಹುಟ್ಟೋದಕ್ಕಿಂತ ಏಳು ಸಾವಿರ ವರ್ಷಗಳಷ್ಟು ಹಿಂದಿನದ್ದು ಅಂತ ನಂಬಲಾಗಿರುವ ಕಾರ್ಖಾನೆಯೊಂದು ಸಿಕ್ಕಿದೆ. ಆ ಮೂಲಕ ಈ rakhi garhi ಪ್ರದೇಶ ಅವತ್ತಿನ ಕಾಲದಲ್ಲಿ ಪ್ರಮುಖ ವ್ಯಾಪಾರಿ ಕೇಂದ್ರ ಆಗಿತ್ತು. ಇಡೀ harappa ಮತ್ತು mahenjodaro ಸೇರಿದ ಹಾಗೆ ಮಧ್ಯ ಏಷ್ಯಾಕ್ಕೆ ಕೂಡ ಇಲ್ಲಿಂದಲೇ ಚಿನ್ನಾಭರಣಗಳು ರವಾನೆ ಆಗ್ತಾ ಇದ್ವು ಅನ್ನೋ ಅಂಶ ಬೆಳಕಿಗೆ ಬರ್ತಾ ಇದೆ. ಇದರ ಜೊತೆಗೆ ಮಹಿಳೆಯರ ಎರಡು ಅಸ್ಥಿಪಂಜರಗಳು ಕೂಡ ಅಲ್ಲಿ ಸಿಕ್ಕಿದ್ದು, ಆ ಅಸ್ಥಿಪಂಜರಗಳ ಮೇಲೆ ಸಾಕಷ್ಟು ಆಭರಣಗಳು ದೊರೆತಿವೆ. ಆ ಆಭರಣಗಳು ಕೂಡ ಅತ್ಯುತ್ತಮ ತಂತ್ರಜ್ಞಾನದಿಂದ ತಯಾರು ಮಾಡಲಾಗಿವೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಗೆಳೆಯರೇ, ಈ ಹಿಂದಿನಿಂದಲೂ ಹೇಳ್ತಾ ಇರೋ ಹಾಗೆ ಭಾರತ ವಿಶ್ವದ ಬೇರೆಲ್ಲ ನಾಗರಿಕತೆಗಳಿಗಿಂತಲೂ ಸ್ವಲ್ಪ ಮುಂದಿದೆ. ಹಿಂದಿನ ವಿಡಿಯೋದಲ್ಲಿ ವರ್ಣಾ ಸಂಸ್ಕೃತಿಯ ಬಗ್ಗೆ ಮಾಹಿತಿಯನ್ನು ಕೊಡುವಾಗ ಒಂದು ಮಾತು ನಿಮಗೆ ಹೇಳಿದ್ದೆ. ಆ ಸಂಸ್ಕೃತಿಯ ಬಗ್ಗೆ ಅರಿವು ಮೂಡುವವರೆಗೂ ಕೂಡ ಇಡೀ ಜಗತ್ತು mesopotamia ನಾಗರಿಕತೆಯನ್ನ ಅತಿ ಪುರಾತನ ನಾಗರಿಕತೆ ಅಂತ ನಂಬಿತ್ತು. mesopotamia ಬಗ್ಗೆ ಹೇಳುವಾಗ ಇತಿಹಾಸಕಾರರು ಅದು ಕ್ರಿಸ್ತಪೂರ್ವ ಹನ್ನೊಂದು ಸಾವಿರದಲ್ಲಿ ಜನವಸತಿ ಆರಂಭ ಆಗಿ ಅವರು ಶಿಲಾಯುಗದಿಂದ ಆಧುನಿಕತೆಯ ಕಡೆಗೆ ಬರೋದಕ್ಕೆ ಸುಮಾರು ಏಳೆಂಟು ಸಾವಿರ ವರ್ಷಗಳು ಬೇಕಾಗಿ ಕ್ರಿಸ್ತಪೂರ್ವ ಮೂರು ಸಾವಿರದ ಹೊತ್ತಿಗೆ, ಅಂದರೆ ಮೂರನೇ ಮಿಲೇನಿಯಂನ ಹೊತ್ತಿಗೆ ಒಂದಷ್ಟು ನಾಗರಿಕತೆಯನ್ನ ಅವರು ಬೆಳೆಸ್ಕೊಂಡಿದ್ರು. ನಗರ ನಿರ್ಮಾಣ, ದೇವಾಲಯ ನಿರ್ಮಾಣ, ಆಯುಧ, ಆಭರಣ ಇವೆಲ್ಲವನ್ನ ತಯಾರಿ ಮಾಡ್ಕೊಳ್ಳೋದನ್ನ ಕಲ್ತಿದ್ರು ಅಂತ ಹೇಳ್ತಾರೆ. ಆದರೆ ವರ್ಣ ನಾಗರಿಕತೆ ಈ ಎಲ್ಲ ವಾದಗಳನ್ನ ಸುಳ್ಳಾಗೋ ಹಾಗೆ ಮಾಡ್ತು. ಸುಮಾರು ನಾಲ್ಕನೇ ಮಿಲೇನಿಯಂ ಹೊತ್ತಿಗಾಗಲೇ ಚಿನ್ನಾಭರಣಗಳ ಬಳಕೆ ಅಲ್ಲಿನ ಜನಕ್ಕೆ ಗೊತ್ತಿತ್ತು ಅನ್ನೋದನ್ನ ವರ್ಣ ನಾಗರಿಕತೆಯ ಸಮಾಧಿಗಳು ನಮಗೆ ಹೇಳಿದ್ವು. ಇನ್ನು harappa ನಾಗರಿಕತೆಯ ವಿಷಯದಲ್ಲಿ ಕೂಡ ಹಾಗೇನೆ. ಭಾರತದ ನಾಗರಿಕತೆಗಳ ಪೈಕಿ harappa ನಾಗರಿಕತೆಯೇ ತುಂಬಾ ಹಳೆದು ಅಂತ ನಂಬಿದ್ದ ನಮಗೆ ಅದಕ್ಕಿಂತಲೂ ಹಳೆಯದಾದ ನಾಗರಿಕತೆ ಈ gaggar hakra ನದಿ ತೀರದಲ್ಲಿತ್ತು ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಇಲ್ಲಿ ಸರಸ್ವತಿ ನದಿ ನಾಗರಿಕತೆಯ ಬಗ್ಗೆ ಹೇಳ್ತಾ ಇದ್ದಾಗ ಪಾಶ್ಚಾತ್ಯ ಇತಿಹಾಸಕಾರರನ್ನ ಮಾತ್ರ ಒಪ್ಪುವ ಜನ ಸರಸ್ವತಿ ನದಿ ನಾಗರಿಕತೆಯನ್ನ ಅಲ್ಲಗೆಳೆಯೋದಕ್ಕೆ ಶುರು ಮಾಡಿದ್ರು. ಆದರೆ ಈಗ gaggar hakra ನದಿ ತೀರದಲ್ಲಿ ಸಿಗ್ತಾ ಇರುವ ಸಾಕ್ಷ್ಯಗಳು ಸರಸ್ವತಿ ನಾಗರಿಕತೆ ಅನ್ನೋದು ಸಿಂಧೂ ನಾಗರಿಕತೆಗಿಂತ ಹಳೆಯದ್ದು ಅಂತ ಹೇಳೋದಕ್ಕೆ ಒಂದಷ್ಟು ಸಾಕ್ಷ್ಯಗಳನ್ನು ಕೊಡ್ತಾ ಇದೆ. ಹಾಗೆ ಇದೇ ನದಿ ತೀರದಲ್ಲಿರುವ ರಾಜಸ್ಥಾನದ ಹನುಮಗಢ್ ಹತ್ತಿರದಲ್ಲಿರುವ ಕಾಳಿಬಗಾನ್ನಲ್ಲಿ ಸಿಕ್ಕ ವಸ್ತುಗಳ ಕಾರ್ಬನ್ ಡೇಟಿಂಗ್ ವರದಿಯನ್ನು ನೋಡ್ತಾ ಇದ್ರೆ ಆ ವಸ್ತುಗಳು ಕ್ರಿಸ್ತಪೂರ್ವ ಆರು ಸಾವಿರ ವರ್ಷಗಳಿಗೂ ಹಿಂದಿನವು ಅಂತ ತಿಳಿದು ಬರುತ್ತೆ. ಅದರ ಜೊತೆಗೆ ಬಿರಾನಾ ಪ್ರದೇಶ ಕೂಡ ಇದೇ ನದಿಯ ದಡದಲ್ಲಿತ್ತು. ಅಲ್ಲಿ ಸಿಕ್ಕಿರೋ ವಸ್ತುಗಳು ಸುಮಾರು ಎಂಟು ಸಾವಿರ ವರ್ಷಗಳಷ್ಟು ಹಳೆಯವು ಅಂತ ಗೊತ್ತಾಗ್ತಾ ಇದೆ. ಅಲ್ಲಿಗೆ ಸದ್ಯಕ್ಕೆ ಸಿಕ್ಕ ಭಾರತದ ಅತಿ ಪುರಾತನ ಜನವಸತಿಯ ಪ್ರದೇಶಗಳು ಮತ್ತು ನಾಗರಿಕತೆಗಳ ಪೈಕಿ ಬಿರಾನಾ ಪ್ರದೇಶ ಅತಿ ಪುರಾತನ ಅಂತ ನಂಬಲಾಗ್ತಾ ಇದೆ. ಆದರೆ ಇದೆಲ್ಲದಕ್ಕೂ ಕೂಡ ಇನ್ನೂ ಸಾಕಷ್ಟು ಸಾಕ್ಷ್ಯಾಧಾರಗಳ ಅಗತ್ಯ ಇದೆ. ಅಲ್ಲಿ ಸಿಕ್ಕಿರೋ ವಸ್ತುಗಳನ್ನ ಮತ್ತಷ್ಟು ಸಂಶೋಧನೆಗಳಿಗೆ ಒಳಪಡಿಸಬೇಕು. ಆ ಮೂಲಕ ವೈಜ್ಞಾನಿಕ ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡು ಆ ಪ್ರದೇಶಗಳ ಬಗ್ಗೆ ಜಗತ್ತಿಗೆ ತಿಳಿಸಬೇಕಾದ ಜವಾಬ್ದಾರಿ ಪುರಾತತ್ವ ಇಲಾಖೆ ಮತ್ತು ಸರ್ಕಾರದ ಮೇಲಿದೆ.
ಇನ್ನು ಚಿನ್ನಾಭರಣಗಳ ವಿಷಯವನ್ನು ನಾವು ಗಮನಿಸೋದಾದರೆ ಭಾರತದಲ್ಲಿ ಚಿನ್ನಾಭರಣಗಳ ಉಪಯೋಗ ತುಂಬ ಹಿಂದಿನಿಂದಲೂ ಇತ್ತು. harappa ನಾಗರಿಕತೆಗೆ ಚಿನ್ನ ನಮ್ಮ ದಕ್ಷಿಣ ಭಾರತದಿಂದ, ಅದರಲ್ಲೂ ನಮ್ಮ ಕರ್ನಾಟಕದಿಂದ ಹೋಗ್ತಾ ಇತ್ತು ಅನ್ನೋ ಮಾಹಿತಿ ಇದ್ದು, ಈ ಬಗ್ಗೆ ಇನ್ನಷ್ಟು ಸಂಶೋಧನೆಗಳು ನಡಿಬೇಕಿದೆ. ಆದಷ್ಟು ಬೇಗ ಆ ಸಂಶೋಧನೆಗಳು ಪೂರ್ಣಗೊಂಡ್ರೆ ಮಾನವನ ಮೊದಲ ಹೆಜ್ಜೆಯ ಗುರುತುಗಳು ಲಭ್ಯ ಆಗಬಹುದು. ಅದೇ ರೀತಿ ಕೀಜಾಡಿಯಲ್ಲಿ ಸಿಕ್ಕಿರೋ ಸಂಸ್ಕೃತಿ ಕೂಡ harappa ನಾಗರಿಕತೆಗೆ ಹೋಲಿಕೆಯಾಗುತ್ತೆ. ಈ ಎಲ್ಲ ವಿಚಾರಗಳನ್ನು ಗಮನಿಸಿ ನೋಡಿದರೆ ಭಾರತ ಜಗತ್ತಿನ ನಾಗರಿಕತೆಯ ತೊಟ್ಟಿಲಾಗಿತ್ತು ಅನ್ನೋದು ಅರ್ಥ ಆಗತ್ತೆ. ಈಗ ಚಿನ್ನದ ಕಾರ್ಖಾನೆ ಸಿಕ್ಕಿರೋ rakhi garhi ಇದೆಯಲ್ಲ, ಅಲ್ಲಿನ ಪ್ರದೇಶದಲ್ಲಿ ಕೇವಲ ಐದು ಪರ್ಸೆಂಟ್ನಷ್ಟು ಮಾತ್ರವೇ ಉತ್ಖನನ ನಡೆದಿರೋದು. ಇನ್ನು ತೊಂಬತ್ತೈದರಷ್ಟು ಪ್ರದೇಶದಲ್ಲಿ ಉತ್ಖನನ ಸಂಶೋಧನೆಗಳು ನಡಿಬೇಕಾಗಿವೆ. ಒಂದು ವೇಳೆ ಅಲ್ಲಿ ಸಂಪೂರ್ಣವಾಗಿ ಉತ್ಖನನ ನಡೆದ್ರೆ ಅಲ್ಲಿ ಇನ್ನೂ ಅದೆಷ್ಟು ರಹಸ್ಯಗಳು ಹೊರಬೀಳುತ್ತವೋ. ಆ ಪ್ರದೇಶದಲ್ಲೂ ನಾವು ಬಹುಮಹಡಿ ಕಟ್ಟಡಗಳು, ಅಗಲವಾದ ರಸ್ತೆಗಳು, ನಗರಕ್ಕೆ ನೀರು ಪೂರೈಸೋದಕ್ಕೆ ಅಂತಲೇ ಕಟ್ಟಲಾದ ನೀರಿನ ಸಂಗ್ರಹಗಳನ್ನು ಕೂಡ ನೋಡಬಹುದಾಗಿದೆ. ಹಾಗೆಯೇ ಇಲ್ಲಿ ಚಿನ್ನ, ತಾಮ್ರ ಸೇರಿದ ಹಾಗೆ ಲೋಹಗಳನ್ನು ಬಳಸಬಲ್ಲ ಹಾಗೂ ಅವುಗಳಿಂದ ಆಯುಧಗಳನ್ನು, ಆಭರಣಗಳನ್ನು ತಯಾರು ಮಾಡಬಲ್ಲ ಕುಶಲಕರ್ಮಿಗಳಿದ್ರು ಅನ್ನೋದು ಗೊತ್ತಾಗುತ್ತೆ. ಅದರ ಜೊತೆಗೆ ಮಣ್ಣಿನ ಬೊಂಬೆಗಳು, ಕಲ್ಲಿನಿಂದ ಮಾಡಲಾಗಿದ್ದ ಆಭರಣಗಳು ಕೂಡ ಅಲ್ಲಿ ಸಿಕ್ಕಿವೆ. ಇವೆಲ್ಲವನ್ನು ನೋಡಿದರೆ ಅವತ್ತಿಗೆ ಆ ನಗರ ವೈಭವೋಪೇತವಾಗಿತ್ತು ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಅವತ್ತಿಗಾಗಲೇ ಸುಂದರ ಕುಸುರಿ ಕೆಲಸವನ್ನೊಳಗೊಂಡ ಚಿನ್ನದ ಆಭರಣಗಳನ್ನು ತಯಾರು ಮಾಡ್ತಾ ಇದ್ರು ಅಂದ್ರೆ ಆ ನಾಗರಿಕತೆ ಇನ್ನೆಷ್ಟು ಅಭಿವೃದ್ಧಿ ಹೊಂದಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಹೀಗಾಗಿ ಇನ್ನು ಮುಂದಾದರೂ ಭಾರತದ ಪುರಾತತ್ವ ಇಲಾಖೆ ಭಾರತದಲ್ಲಿನ ಇಂಥ ಸಾಕಷ್ಟು ಪ್ರದೇಶಗಳಲ್ಲಿ ಸಂಶೋಧನೆಯನ್ನು ತೀವ್ರಗೊಳಿಸಲಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರ rakhi garhi ಪ್ರದೇಶವನ್ನು ಭಾರತದ ಐದು ಪ್ರಮುಖ ಪುರಾತತ್ವ ಪ್ರದೇಶಗಳಲ್ಲಿ ಒಂದಾಗಿ ಅಭಿವೃದ್ಧಿಪಡಿಸುವ ಮಾತುಗಳನ್ನಾಡಿದೆ. ಆ ಪ್ರಯತ್ನ ಆದಷ್ಟು ಬೇಗ ಸಫಲ ಆಗಲಿ, ಜಗತ್ತಿಗೆ ಭಾರತದ ಬಗ್ಗೆ ಇನ್ನಷ್ಟು ವಿಚಾರಗಳು ತಿಳಿಯೋ ಹಾಗಾಗಲಿ ಅನ್ನೋದು ನಮ್ಮ ಆಶಯ. ಇದು ಗೆಳೆಯರೆ, ಭಾರತದಲ್ಲಿ ಐದು ಸಾವಿರ ವರ್ಷಗಳಷ್ಟು ಹಿಂದಿನ ಚಿನ್ನಾಭರಣಗಳ ತಯಾರಿಕಾ ಘಟಕ ಸಿಕ್ಕಿರೋದರ ಕುರಿತಾದ ಹಾಗೂ ಆ rakhi garhi ಪ್ರದೇಶದ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.